ಎಲ್ರಿಗೂ ನಮಸ್ಕಾರ. ಮಾತಾಡೋದಕ್ಕೇನೂ ಇಲ್ಲ. max ಮ್ಯಾಕ್ಸಿಮಮ್ ಹಿಟ್ಟಾಗಿದೆ. ಯಾರ ಬಾಯಲ್ಲಿ ನೋಡಿದ್ರು max max ಅಂತಲೇ ಬರ್ತಾ ಇದೆ. ಬೆಳಗ್ಗೆ ಆರು ಮುಕ್ಕಾಲು ಬುಧವಾರ ಬೆಳಗ್ಗೆ ಸಿನಿಮಾ ಇಪ್ಪತ್ತೈದನೇ ತಾರೀಕು ರಿಲೀಸ್ ಆದಾಗ ಎರಡು ಮೆಸೇಜ್ ಬಂತು ನನಗೆ, ಒಂದು ಮಂಡ್ಯದಿಂದ ಮತ್ತು ಬಿಜಾಪುರಿಂದ. ನನ್ನ ಸ್ಮಾಲ್ ಕ್ಲಿಪ್ಪಿಂಗ್ನ ವಿಡಿಯೋ ಮಾಡಿ ಕಳಿಸಿದರು, ಸಿನಿಮಾ is A super ಅಂತ ಅಂದ್ಬಿಟ್ಟು. ಅಂದರೆ ಸಿನಿಮಾ ಸ್ಟಾರ್ಟ್ ಆಗಿ ಹದಿನೈದು ನಿಮಿಷಕ್ಕೆ ಕಳಿಸಿದ್ದಾರೆ ಅಂದರೆ ಆಡಿಯನ್ಸನ್ನ ಹೇಗೆ ಹದಿನೈದು ನಿಮಿಷದ ಸ್ಕ್ರೀನ್ ಸೀಟ್ ಮೇಲೆ ಕೂರಿಸಿದೆ ಅನ್ನೋದು ಅರ್ಥ ಆಗುತ್ತೆ. ಸಿನಿಮಾ ಇನ್ನು ಮುಂದೆ ಹೇಳಬೇಕಾಗಿಲ್ಲ, ಮ್ಯಾಸಿವ್ ಹಿಟ್ ಅಂತ ಅವಾಗಲೇ ಅಂದ್ಕೊಂಡೆ. ಎರಡು ಫೋನ್ ಬರ್ತಾಯಿತ್ತು, ದೀಪಣ್ಣನ ಸಿನಿಮಾ ಯಾವಾಗ ರಿಲೀಸ್ ಆದ್ರೂ. ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಕರೆಕ್ಟಾಗಿ ಫೋನ್ ಬಂತು, ಸುವರ್ಣ ಸಿನಿಮಾ ನೋಡಿದ್ರ ಅಂತ. ಅಣ್ಣ ಫೋನ್ ಮಾಡಿದರು, ಸಂಜೀವಣ್ಣ. ಒಂದು ಅರ್ಧ ಗಂಟೆ ಮಾತಾಡಿದ್ವಿ, ಅವ್ರಿಗೂ ಮಾತಾಡೋಕ್ಕಾಗಿಲ್ಲ, ಕಟ್ ಮಾಡಿಬಿಟ್ರು. ನಾನು ಅದಕ್ಕೆ ಹೇಳಿದೆ, ಅಣ್ಣ ಹಿಂಗೆ ಹಿಂಗಾಗುತ್ತೆ ಅಂತಲೇ ನಾನು ಫೋನ್ ಮಾಡಲ್ಲ ಅಂತ. ಇನ್ನೊಂದು ಫೋನ್ ಬರೋದೇ ಇಲ್ಲ, ಬಂದೇ ಇಲ್ಲ, ನಮ್ಮ ಮನಸ್ಸಿನೆಲ್ಲ ಇದ್ದಾರೆ, ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ. ಅಮ್ಮ ಅಮ್ಮ ಇದ್ದಿದ್ದರೆ ಎಲ್ಲರಿಗಿನ್ನ ಖುಷಿ ಪಟ್ಟಿರೋರು ಇವತ್ತು ಈ ಸಿನಿಮಾ. ಈ ಸಂಭ್ರಮ ನೋಡಿದ್ರೆ ನಮ್ಮ ಇಂಡಸ್ಟ್ರಿಗೆ ಬೇಕಾಗಿತ್ತು ಈ ಥರ ಒಂದು ಆಕ್ಸಿಜನ್, ಒಂದು ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿತ್ತು ಈ ಥರ ಒಂದು ಹಿಟ್ಟು. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಬಂದಿದೆ ಅದು. ಇನ್ನೊಂದು ಖುಷಿ ಆಗುತ್ತೆ ನನಗೆ, ಜನವರಿಲಿ ಒಂದು ಹಿಟ್ ಫಿಲ್ಮ್ನಲ್ಲಿ ಆ್ಯಕ್ಟ್ ಮಾಡಿದೆ ಉಪಾಧ್ಯಕ್ಷ, ಕೊನೆಯಲ್ಲಿ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ max. ಅದಕ್ಕೆ ಒಟ್ಟಾಗಿ ನಾನು ಚಂದ್ರು ಅವರೇ ಮಾತಾಡ್ತಾ ಇದ್ವಿ, ನಮ್ಮ ಡಿ ಒ ಪಿ ಇಬ್ಬರು ಒಟ್ಟಾಗಿ ಕೆಲಸ ಮಾಡಿದ್ವಿ. ಅದು ಚಂದ್ರುನ ಜ್ಞಾಪಕ ಮಾಡಿದ್ದು ನನಗೆ ಅಷ್ಟೇ, ಮಾತಾಡೋಕ್ಕೇನೂ ಇಲ್ಲ ನನಗೆ, ಅಮ್ಮನ ನೆನಪಾಗ್ತಾ ಇದೆ. ನಮಸ್ಕಾರ.
Thank you, thank you so much Kari Subbu sir. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಪ್ರೇಕ್ಷಕರ ಪರವಾಗಿ ಹಾಗೂ max ಸಿನಿಮಾ ತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳು. ತೆರೆ ಮೇಲೆ ಮತ್ತಷ್ಟು ಜೀವವನ್ನು ತುಂಬಿದ್ದಕ್ಕಾಗಿ thank you, thank you so much. Thank you sir. ಈ ಸಂಭ್ರಮದ ಕ್ಷಣದಲ್ಲಿ ಇನ್ನೊಂದು ಖುಷಿ ವಿಚಾರವನ್ನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳಬೇಕು. ಜನವರಿ ಒಂದನೇ ತಾರೀಕು ಕೇರಳದಲ್ಲಿ ಮಲಯಾಳಂ ಭಾಷೆ.